ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ನಿಮ್ಮ ಟೀಕೆಗಳಿಗೆ ಸ್ವಾಗತ. ಆದರೆ ಸೊಂಟದ ಕೆಳಗಿನ ಟೀಕೆಯನ್ನು ಮಾಡಿದರೆ ನಾನು ಸಹಿಸಲ್ಲ, ಕ್ಯಾರು ಮಾಡಲ್ಲ ನಿಮಗೆ. ಆರೋಗ್ಯಪೂರ್ಣವಾಗಿ ಚರ್ಚೆ ಮಾಡೋದಕ್ಕೆ ಬಂದರೆ ಬನ್ನಿ, ಇಲ್ಲ ಬೈತೀವಿ ಅಂದರೆ ನಿಮ್ಮ ಹಣೆ ಬರ. ಸೊ ನನ್ನ ಈ ಡಿಜಿಟಲ್ ವಾಹಿನಿಗೆ ಸಂಬಂಧಪಟ್ಟ ಹಾಗೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಡಾಕ್ಟರ್ ಜಿ ಪರಮೇಶ್ವರ್, ಕರ್ನಾಟಕದ ಗೃಹ ಸಚಿವರು, ರಾಜ್ಯದ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು. ಅವರು ತುಮಕೂರಿನವರು. ತುಮಕೂರಿನಲ್ಲಿ ಅವರ ಶಿಕ್ಷಣ ಸಂಸ್ಥೆಗಳಿವೆ, ವೈದ್ಯಕೀಯ ಕಾಲೇಜಿದೆ, ಇಂಜಿನಿಯರಿಂಗ್ ಕಾಲೇಜಿದೆ, ಬೇರೆ ಬೇರೆ ಸಂಸ್ಥೆ ಇದೆ. ಒಂದು ಏನು ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಏನಿದೆ ಅದನ್ನು ಪ್ರಾರಂಭ ಮಾಡಿದವರು ಡಾಕ್ಟರ್ ಪರಮೇಶ್ ಅವರ ತಂದೆ ಅವರು ಗಂಗಾಧರಯ್ಯನವರು ಅಂತ. ಅವರು ಪ್ರಾರಂಭ ಮಾಡಿದ ಶಿಕ್ಷಣ ಸಂಸ್ಥೆ. ಈಗ ಡಾಕ್ಟರ್ ಪರಮೇಶ್ವರ್ ಮತ್ತು ಅವರ ಶಿಕ್ಷಣ ಸಂಸ್ಥೆಗಳು ವಿವಾದದಲ್ಲಿ ಸಿಲುಕಿವೆ. ಇಡಿ ನಿನ್ನೆಯಿಂದ ಈ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿದೆ. ಇವತ್ತು ಸಹ ಬೆಳಗ್ಗೆ 6 ಗಂಟೆಗೆ ದಾಳಿ ಮುಂದುವರಿಯಿತು. ಏನು ಲೆಕ್ಕಪತ್ರಗಳ ಪರಿಶೀಲನೆ, ಅಕೌಂಟ್ಸ್ ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಗಳು ಬಂದಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ನೀಡಿದ್ದಾರೆ, ಅದರಂತೆ ಉಪಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ಸೊ ಇದೊಂದು ರಾಜಕೀಯ ಪ್ರೇರಿತ ಅನ್ನುವ ಮಾತನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸೊ ಇದು ಇವತ್ತು ಕೂಡ ಈ ಒಂದು ಪರಿಶೀಲನೆ ಮುಂದುವರಿಬಹುದು. ಡಾಕ್ಟರ್ ಪರಮೇಶ್ವರ್ ಅವರು ಈ ಒಂದು ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಆದ್ದರಿಂದ ಅವರನ್ನು ಕೂಡ ಪ್ರಶ್ನಿಸಬಹುದು ಇಡಿ. ಆದರೆ ಕೆಲವು ಪ್ರಶ್ನೆಗಳಿವೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಆ ಪ್ರಶ್ನೆಗಳನ್ನ ಇಟ್ಟುಕೊಂಡು ನಾನು ತಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲ ಪ್ರಶ್ನೆ ನನ್ನ ಮುಂದೆ ಇರುವುದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಕ್ಕಿ ಹಾಕಿಕೊಂಡ್ರ ಅಥವಾ ಅಮಿತ್ ಶಾ ಅವರನ್ನು ಸಿಕ್ಕ ಹಾಕಿಸಿದ್ರ? ಒಂದು, ಈ ಎರಡು ಸಾಧ್ಯತೆಗಳನ್ನು ಅಲ್ಲಗಳೆಯುವುದಕ್ಕೆ ಸಾಧ್ಯ ಇಲ್ಲ.
ಅಮಿತ್ ಶಾ ಅವರು ಗೃಹ ಸಚಿವರಾದ ಮೇಲೆ ಈ ಎಲ್ಲ ಸೆಂಟ್ರಲ್ ಏಜೆನ್ಸಿಗಳನ್ನು ರಾಜಕೀಯ ಉದ್ದೇಶಕ್ಕಾಗಿ ಬಳಸಿಕೊಂಡ ಒಂದು ಸುದೀರ್ಘವಾದ ಇತಿಹಾಸ ಇದೆ. ಆದ್ದರಿಂದ ಇದನ್ನು ರಾಜಕೀಯ ಅಸ್ತ್ರವಾಗಿ ಬಳಸಿಕೊಂಡಿರುವುದರಿಂದ ಇಲ್ಲೂ ಕೂಡ ಕರ್ನಾಟಕದಲ್ಲಿ ಪವರ್ಫುಲ್ ನಾಯಕರಾಗಿರುವ ಡಾಕ್ಟರ್ ಪರಮೇಶ್ವರ್ ಅವರ ವಿರುದ್ಧ ಈ ಅಸ್ತ್ರವನ್ನು ಬಳಸಲಾಯಿತೆ ಅಂತ. ಯಾಕೆಂದರೆ ಒಂದು BJPಗೆ ಕಾಂಗ್ರೆಸ್ ಏನಿದೆ ಅದೇ ಪ್ರತಿಪಕ್ಷ ಅಲ್ವಾ. ರಾಹುಲ್ ಗಾಂಧಿಯ ಬಗ್ಗೆ ನೀವೇನೇ ಅನ್ನಿ, BJPಗೆ ಭಯ ಇದೆ, ಬೇರೆ ಬೇರೆ ಕಾರಣದಿಂದ ಹೆದರಿಕೆ ಇದೆ. ಇನ್ನು ಈ ದೇಶದಲ್ಲಿ ಕಾಂಗ್ರೆಸ್ ಪವರ್ಫುಲ್ ಆಗಿರುವ ರಾಜ್ಯಗಳಲ್ಲಿ ಕರ್ನಾಟಕ ಒಂದು, ಅದರಂತೆ ತೆಲಂಗಾಣದಲ್ಲೂ ಅಧಿಕಾರ. ಆದ್ದರಿಂದ ಕರ್ನಾಟಕದಲ್ಲಿ you see that ಕಾಂಗ್ರೆಸ್ನ ಶಕ್ತಿ ಗುಂದಿಸುವುದಕ್ಕಾಗಿಯೂ ಇದನ್ನು ಬಳಸಿಕೊಂಡಿರಬಹುದು, ಅದಕ್ಕೆ ನಿರಾಕರಿಸೋಕ್ಕೆ ಸಾಧ್ಯ ಇಲ್ಲ. ಇನ್ನು ಸತ್ಯ ಏನು ಅಂತ ಗೊತ್ತಿಲ್ಲ. ಸೆಕೆಂಡ್ ಥಿಂಗ್, ಡಾಕ್ಟರ್ ಪರಮೇಶ್ವರ್ ಸಿಕ್ಕಿ ಹಾಕೊಂಡ್ರ ಅನ್ನೋ ಪ್ರಶ್ನೆ ಬರೋಣ. ಒಂದು, ಬಹುತೇಕ ಈ ಶಿಕ್ಷಣ ಅನ್ನುವುದು ಈ ದೇಶದಲ್ಲಿ ವ್ಯಾಪಾರ ಆಗಿದೆ. ಅದು ವೈದ್ಯಕೀಯ ಕಾಲೇಜುಗಳು, ಮೆಡಿಕಲ್ ಲಾಬಿ ಇದೆಯಲ್ಲ, ಆ ಲಾಬಿ ಇಡೀ ದೇಶವನ್ನು ಆವರಿಸಿದೆ. ಕರ್ನಾಟಕ ಅದಕ್ಕೆ ಹೊರತಾಗಿಲ್ಲ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕಾಲೇಜುಗಳಿವೆ, ಇಂಜಿನಿಯರಿಂಗ್ ಕಾಲೇಜುಗಳಿವೆ. ಸೊ ಇದೊಂದು ದೊಡ್ಡ ದಂಧೆಯಾಗಿ ಪರಿವರ್ತನೆ ಆಗಿದೆ. ಸೊ ಕ್ಯಾಪಿಟೇಷನ್ ಫೀ ಬೇರೆ ಬೇರೆ ರೂಪದಲ್ಲಿ ಸಂಗ್ರಹಿಸುವಂಥದ್ದು, ಆ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸುವಂಥದ್ದು. ಆದ್ದರಿಂದ ಇದು ಏನಿದೆ ಅಂದರೆ ಇದು ಒಂದು ಅವ್ಯವಹಾರದ ಆಗರ ಆಗಿದೆ ಅನ್ನೋದು. ಆದರೆ ಇಲ್ಲೂ ಕೂಡ ಪ್ರಶ್ನೆ ಇರೋದು ಒಂದೇ, ಹಾಗಿದ್ದರೆ ಇಂತಹ ಅವ್ಯವಹಾರಗಳನ್ನು ಡಾಕ್ಟರ್ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮಾಡುತ್ತಾ ಮಾತ್ರ ಮಾಡುತ್ತಾ? ಉಳಿದಂತೆ BJP ನಾಯಕರುಗಳಲ್ಲಿರುವ ಒಡೆತನದ ಶಿಕ್ಷಣ ಸಂಸ್ಥೆಗಳು 100ಕ್ಕೆ 100ರಷ್ಟು ಪ್ರಾಮಾಣಿಕರ, ಅವರೆಲ್ಲ ಶ್ರೀರಾಮಚಂದ್ರ ಸತ್ಯ ಹರಿಶ್ಚಂದ್ರರ ವಂಶಜರ, ರಾಮನ ವಂಶಜರ, ಯಾರು ವಂಶಜರು? ಯಾಕೆ ಈ ದಾಳಿಗಳು BJP ಎಂದರೆ BJPಯ you see that ನಾಯಕರುಗಳ ಇದರ ಮೇಲೆ ಯಾಕೆ ನಡೀತಾ ಇಲ್ಲ, ಇದು ಪ್ರಶ್ನೆ. ಅಂದರೆ ಇದನ್ನು ರಾಜಕೀಯ ಅಸ್ತ್ರವಾಗಿ ಬಳಸಲಾಗತ್ತೆ ಅಂತ. ಸೊ ರಾಜಕೀಯ ಅಸ್ತ್ರವಾಗಿ ಬಳಸಿದರೂ ಕೂಡ ಸೊ ಇವರಿಗೆಲ್ಲ ಒಂದು ಜಾಗರೂಕತೆ ಇರಬೇಕಿತ್ತು. ಅಂಥ ಜಾಗರೂಕತೆ ಏನನ್ನ ಡಾಕ್ಟರ್ ಪರಮೇಶ್ವರ್ ತೋರಿಸಿಲ್ಲ. ಒಂದು politically motivated, second thing there is something fishy ಅಂತ. ಹಾಗೆ ಏನೋ ಇಲ್ಲದೇ ನೀವು ಒಮ್ಮೆಲೆ ಇಡೀ ದಾಳ ಮಾಡೋಕ್ಕಾಗಲ್ಲ. ಫಸ್ಟ್ ಏನೋ ಒಂದು ಚೂರು ಸಿಕ್ಕರೆ ಸಾಕು, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ಏನು ಮಾಡ್ಬೇಕೋ ಮಾಡ್ತಾರೆ. ಸೊ ಹಾಗಿದ್ರೆ ಡಾಕ್ಟರ್ ಪರಮೇಶ್ವರ ಶಿಕ್ಷಣ ಸಂಸ್ಥೆ ತಪ್ಪಿದ್ದೆ ಅಲ್ಲಿ, ಅದು ಪ್ರಶ್ನೆ. ಸೊ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಇಡಿನೇ ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಆ ಹೇಳಿಕೆ ಪ್ರಕಾರ ರನ್ಯಾ ರಾವ್ ನೆನಪಿದೆ ಅಲ್ವಾ? ಬಂಗಾರ ಕಳ್ಳ ಸಾಗಾಣಿಕೆಯ ಮಹಾರಾಣಿ, ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರ ಮಗಳು, ಮಲಮಗಳು ಆಕೆ. ಅವಳು ಸಿಕ್ಕಾಕೊಂಡು ಜೈಲಿಗೆ ಹೋಗಿ ಈಗ ಅವಳು ಜಾಮೀನು ಸಿಕ್ಕಿರ್ಬೇಕು. ಸೊ ರನ್ಯಾ ರಾವ್ ಅವ್ರದ್ದೊಂದು ಬಹುದೊಡ್ಡ ಜಾಲ ಅಂತ ಅನಿಸುತ್ತೆ. ಅದು ಬಂಗಾರವನ್ನು ಗಲ್ಫ್ ಕಂಟ್ರಿಗಳಿಂದ, ಕೊಲ್ಲಿ ರಾಷ್ಟ್ರಗಳಿಂದ ಕದ್ದು ಸಾಗಿಸಿ ತಂದು ಇಲ್ಲಿ ಮಾರಾಟ ಮಾಡೋದು. ಈ ಜಾಲಕ್ಕೂ ಡಾಕ್ಟರ್ ಪರಮೇಶ್ವರಿಗೂ ಸಂಬಂಧ ಇದೆಯಾ? ಅವರ ಶಿಕ್ಷಣ ಸಂಸ್ಥೆಗೆ ಸಂಬಂಧ ಇದೆಯಾ? ಇದು ಸಿದ್ಧ ಪ್ರಶ್ನೆ. ಒಂದು, ಈ ಶಿಕ್ಷಣ ಸಂಸ್ಥೆಯಿಂದ 40 ಲಕ್ಷ ರೂಪಾಯಿಗೂ ಹೆಚ್ಚು ಹಣವನ್ನು ಯಾಕೆ ರನ್ಯಾ ರಾವ್ಗೆ ಕ್ರೆಡಿಟ್ ರೂಪದಲ್ಲಿ ಕೊಡಲಾಯಿತು? ಆ ಸಂಬಂಧ ಏನು? ಸೊ ಶಿಕ್ಷಣ ಸಂಸ್ಥೆಯ ಯಾರು ಜವಾಬ್ದಾರಿಯನ್ನು ಹೊಂದಿದ್ದಾರೆ ಅವರು ಇಡೀ ಮುಂದೆ ತಿಳಿಸಿರುವುದು ಏನು ಅಂದರೆ, ಪ್ರಭಾವಿಗಳ ಪ್ರಭಾವದಿಂದ ಈ ಹಣವನ್ನು ರನ್ಯಾ ರಾವ್ ಅವರಿಗೆ ವರ್ಗಾಯಿಸಲಾಗಿದೆ ಅಂತ. ಹಾಗಿದ್ರೆ ಆ ಪ್ರಭಾವಿಗಳು ಯಾರು? ಅವರಿಗೂ ಈ ರನ್ಯಾ ರಾವ್ಗೂ ಏನು ಸಂಬಂಧ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಆಗುತ್ತೆ ಇಡೀ ಈ ಪ್ರಕರಣದಲ್ಲಿ. ಅದರ ಜೊತೆಗೆ ಸೊ ಇಡೀ ಈ ಒಂದು ಬಂಗಾರವನ್ನು, ಚಿನ್ನವನ್ನು ಕಳ್ಳ ಸಾಗಾಣಿಕೆಯ ಜಾಲದಲ್ಲಿ ಇಲ್ಲಿ ಯಾರೋ ಇವರು ಇನ್ವಾಲ್ವ್ ಆಗಿದ್ದಾರಾ ಈ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ? ಅಥವಾ ಯಾರ ಹೆಣ್ಮಗಳು ಬಂದು ಕೇಳಿದ್ಲು ಕಣ್ರಿ, ಓಕೆ ತಗಳ. ಈ ರಾಜಕಾರಣಿಗಳು ದೊಡ್ಡ ದೊಡ್ಡ ಜನರಿಗೆ ಈ ದೌರ್ಬಲ್ಯ ಇರುತ್ತೆ. ಸುಂದರವಾದ ಹೆಣ್ಮಕ್ಳು ಬಂದುಬಿಟ್ರೆ ಅವರು ಬೋಲ್ಡ್ ಬೋಲ್ಡ್ ಬೋಲ್ಡ್, ಹೌದೇನಮ್ಮ, ಹೌದಾ, ಆಯಿತಾ, ಹಾಕೆ ತಗೊಳ್ಳಿ. ಈ ರೀತಿ ರಾಜಕಾರಣಿಗಳು ಬಹುತೇಕ ಸಂದರ್ಭದಲ್ಲಿ ರಿಯಾಕ್ಟ್ ಮಾಡಿಬಿಟ್ಟು ತೊಂದರೆಗೆ ಸಿಕ್ಕಾಕಬಿಡ್ತಾರೆ, ಟ್ರ್ಯಾಪ್ ಆಗಿಬಿಡ್ತಾರೆ. ಹಾಗೆ ಈ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಮತ್ತು ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾರೋ ಟ್ರ್ಯಾಪ್ ಮಾಡಲಾಯ್ತ ಅವ್ರನ್ನ ಗೊತ್ತಿಲ್ಲದಿದ್ದಾಗೆ ಡಾಕ್ಟರ್ ಪರಮೇಶ್ವರ್ ಕೂಡ ಇದರಲ್ಲಿ ಟ್ರ್ಯಾಪ್ ಆದ್ರ? ಈ ಪ್ರಶ್ನೆ ಇದೆ. ಇದು ಹೊರಗೆ ಬರಬೇಕಾದ್ರೆ ರನ್ಯಾ ರಾವ್ ಅವಳ ವಿಚಾರಣೆ ನಡಬೇಕು. ಅವ್ರು ಹೇಳ್ಬೇಕು ಯಾಕೆ 40 ಲಕ್ಷ ರೂಪಾಯಿಯನ್ನು ಈ ಒಂದು ಶಿಕ್ಷಣ ಸಂಸ್ಥೆಯಿಂದ ತೆಗೆದುಕೊಳ್ಳಲಾಗಿದೆ ಕ್ರೆಡಿಟನ್ನು, ಯಾಕೆ, ಏನು, ಅದಕ್ಕೆ ಯಾರು ಪ್ರಭಾವ ಬೀರಿದ್ರು, ಈ ಅಂಶಗಳು ಹೊರಗೆ ಬರಬೇಕಾಗಿದೆ. ಬಟ್ ಮೋಸ್ಟ್ಲಿ ಈ ಒಂದು ಎಲ್ಲ ಲೆಕ್ಕಪತ್ರಗಳ ಪರಿಶೀಲನೆ ಏನು ಮಾಡ್ತಾ ಇದೆ, ಸೊ ಅದು ಆದಮೇಲೆ ಗೊತ್ತಾಗೋದು. ಅದ್ರ ಜೊತೆಗೆ ಇತ್ತೀಚೆಗೆ ತಾನೇ ಒಂದು ಶಿಕ್ಷಣ ಕಾಲೇಜನ್ನು ಡಾಕ್ಟರ್ ಪರಮೇಶ್ವರ್ ಖರೀದಿ ಮಾಡಿದ್ರು ಅಂತ ವರದಿ ಇದೆ. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡಿದರೆ ಹೇಗೆ ಮಾಡಿದ್ರು, ಹೇಗೆ ಹಣವನ್ನು ಡೈವರ್ಟ್ ಮಾಡಲಾಯಿತು, ಶಿಕ್ಷಣ ಸಂಸ್ಥೆಯ ಹಣ ಹೀಗೆ ಆಸ್ತಿಗಳ ಖರೀದಿಗೆ ಹೋಯ್ತಾ, ಹೀಗೆ ಯಾರ್ಯಾರಿಗೋ ರನ್ಯಾ ರಾವ್ ಅಂತವ್ರಿಗೆ ಹಣ ಕೊಡಲಾಗಿದೆಯಾ, ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಅದರಿಂದ ಇದರಲ್ಲಿ ಬಹಳ ಮುಖ್ಯವಾದ್ದು ಅಂದರೆ ಒಂದು, ಡಾಕ್ಟರ್ ಪರಮೇಶ್ವರ್ ಅವರ ಪಾತ್ರ ಏನು.
ಅದು ಸ್ಪಷ್ಟ ಆಗಬೇಕು. ಅಂದರೆ ರನ್ಯಾ ರಾವ್ 40 ಲಕ್ಷ ರೂಪಾಯಿ ಎಷ್ಟೋ ಲಕ್ಷ ರೂಪಾಯಿ ಕೊಡಿಸಿದ್ರೆ ಅದನ್ನು ಕೊಡಿ ಅಂತ ಹೇಳಿದವರು ಡಾಕ್ಟರ್ ಪರಮೇಶ್ವರ್ ಹೌದೋ ಅಲ್ವೋ ಇನ್ಯಾರೋ ಹೇಳಿದ್ದಾರೆ, ಅದು ಫಸ್ಟ್ ಕ್ಲಿಯರ್ ಆಗಬೇಕು. ಸೊ ಡಾಕ್ಟರ್ ಪರಮೇಶ್ವರ್ ಹೇಳಿದ್ರೋ ಬಿಟ್ಟರೋ ಅದು ಕ್ಲಿಯರ್ ಆದಮೇಲೆ ಸೆಕೆಂಡ್ ಸ್ಟೆಪ್, ಈ ಒಂದು ಬಂಗಾರದ ಚಿನ್ನದ ಕಳ್ಳ ಸಾಗಾಣಿಕೆಯ ಜಾಲದಲ್ಲಿ ಇಲ್ಲಿ ಯಾರು ಇದ್ದಾರೆ ಈ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ, ಅಥವಾ ಇನ್ಯಾರೋ ಪ್ರಭಾವಿಗಳಿದ್ದಾರೆ. ಮೋಸ್ಟ್ಲಿ ಈಗ ಗೊತ್ತಾಗ್ತಾ ಇದ್ದಾಗ ರನ್ಯಾ ರಾವ್ ಅವರ ಪ್ರಕರಣವನ್ನು ಬಗೆ ಬಗೆದು ಅಗೆದು ಅಗೆದು ನೋಡಿದಾಗ ಯಾರೋ ಪ್ರಭಾವಿಗಳು ಇದ್ರ ಒಳಗಡೆ ಇರಲೇಬೇಕು, ಇಲ್ಲದಿದ್ದರೆ ಇಂಥ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅಂಡರ್ಸ್ಟ್ಯಾಂಡ್? ಸೊ ಯಾರೋ ಇದ್ದಾರೆ, ಅದು ಆ ಯಾರು ಕ್ವಶನ್ ಮಾರ್ಕ್ ಇದೆಯಲ್ಲ ಅದು ಯಾರು? ಆ ಕ್ವಶನ್ ಮಾರ್ಕ್ ಏನಾದರೂ ಡಾಕ್ಟರ್ ಪರಮೇಶ್ವರಿಗೆ ಅವ್ರ ಶಿಕ್ಷಣ ಸಂಸ್ಥೆಯಲ್ಲಿ ಯಾರೋ ಇವರಿಗೂ ಸೂಟ್ ಆಗುತ್ತಾ? ಅವರಿಗೆ ಕೇಳಬೇಕಾದ ಕ್ವಶನ್ ಮಾರ್ಕ್ ಆಯಿತು. That is also important. So ಆದ್ದರಿಂದ ಇದರ ಸತ್ಯ, ಹಿಂದಿನ ಸತ್ಯ ಏನಿದೆ ಅದು ಹೊರಗೆ ಬರಬೇಕು ಅಂತ. ಏನೇ ಇದ್ರೂ ನನಗನ್ಸುವಾಗಿದ್ದರಿಂದ ಸೊ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಕಷ್ಟ ಇದೆ. ಇದನ್ನು ನಾನು ಮೊದಲ ಪ್ರಶ್ನೆ ಏನಂದೆ, ಡಾಕ್ಟರ್ ಪರಮೇಶ್ವರ್ ಅವರೇ ಸಿಕ್ಕ ಹಾಕ್ಕೊಂಡ್ರ ಅಥವಾ ಅಮಿತ್ ಶಾ ಅವರು ಸಿಕ್ಕ ಹಾಕ್ಸಿದ್ರ? ಇದರಲ್ಲಿ ಯಾವುದಾದರೂ ಕೂಡ ಪರಮೇಶ್ವರ್ ಅವರಿಗೆ ಪ್ರಾಬ್ಲಮ್ ಇದೆ. ಯಾಕೆಂದರೆ ಒಂದು ಸಲ ಇಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡೀ ದಾಳಿ ಆದರೆ, ನಾನು ಹೇಳ್ತೀನಿ, ಯಾವ ಶಿಕ್ಷಣ ಸಂಸ್ಥೆಯ ಲೆಕ್ಕಪತ್ರಗಳು ಕ್ಲಿಯರ್ ಆಗಿಲ್ಲ ಕಣ್ರಿ. ಕ್ಯಾಪಿಟೇಷನ್ ಫೀ ಹೋಯಿತು ಅಂದ್ರೆ ಈ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಕೊಡೋದಿರುತ್ತಲ್ಲ, ಅದರಲ್ಲಿ ಬೇರೆ ಬೇರೆ ವ್ಯವಹಾರಗಳು ನಡೆದಿರ್ತವೆ, ಕ್ಯಾಶ್ನಲ್ಲಿ ವ್ಯವಹಾರ ನಡೆದಿರ್ತವೆ. ಯಾವ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಶಿಕ್ಷಣ ಲಾಭಿಗೆ ಹೋದರೂ ಅವ್ರನ್ನ ಹಿಡಿದಾಕಬೇಕು ಅಂದರೆ 2 ನಿಮಿಷ ಕಿಟಕಿ ಹೊಡೆದಷ್ಟು ಲೆಕ್ಕಪತ್ರ ನೋಡಿದ್ರೆ ಸಿಕ್ಕಾಕತ್ತೆ. ಸೊ ಅದರಿಂದ ಒಂದು ಇದರಲ್ಲಿ ಇಡೀ ಈ ಪ್ರಕರಣದಲ್ಲಿ ಇದರ ವ್ಯಾಪ್ತಿ, ಆಳ, ಅಗಲ ಇದು ಎಲ್ಲ ಹೊರಗೆ ಬರಬೇಕು. ಇದು ಹೊರಗೆ ಬಂದರೆ ಇದರ ಸತ್ಯ ಗೊತ್ತಾಗುತ್ತೆ. ನಿಮ್ಗೆ ಹೇಳ್ತಾ ಇದ್ದೆ, ಎರಡಾದರೂ ಕಷ್ಟ. ಒಂದು ಡಾಕ್ಟರ್ ಪರಮೇಶ್ವರ್ ರಾಜಕೀಯವಾಗಿ ನೋಡ, ಡಾಕ್ಟರ್ ಪರಮೇಶ್ವರ್ ಅವರು ಇತ್ತೀಚಿನ ವರ್ಷಗಳಲ್ಲಿ ಸಿದ್ದರಾಮಯ್ಯನವರಿಗೆ ಹತ್ತಿರ ಆಗಿದ್ದವರು. ಸೊ DK Shivakumar ಅವರಿಗೆ ಒಂದು ರೀತಿ ಇಂಡೈರೆಕ್ಟ್ಲಿ ಸೆಡ್ ಹೊಡೆದವರು. ಈ ರಾಜಕಾರಣ ಒಳಗಡೆ ಬೇರೆ ರೀತಿ ಕೆಲಸ ಮಾಡ್ಬೋದಾ? ಸಿದ್ದರಾಮಯ್ಯ ಮತ್ತು DK Shivakumar ಅವರ ಸಂಘರ್ಷ ಏನಿದೆ ಒಳಗಡೆದು, ಅದು ಈ ಪ್ರಕರಣದ ಒಳಗೆ ಬೇರೆ ಬೇರೆ ರೀತಿಯ ಪರಿಣಾಮವನ್ನು, ಪ್ರಭಾವವನ್ನು ಬೀರುತ್ತಾ? ಈ ಪ್ರಶ್ನೆಗಳು ಕೂಡ ಇದೆ. ಒಂದು, so for the sake of discussion, Amit Shah ಅವರು ಉದ್ದೇಶಪೂರ್ವಕವಾಗಿ ಇಡಿಯನ್ನು ಬಿಟ್ಟು ಮಾಡಿದರೆ ಆ ಪ್ರಕರಣ ಬೇಗ ಮುಗಿಯಲ್ಲ, ಅದು ಎಳ್ಕೊಂಡು ಹೋಗುತ್ತೆ.
ಒಂದಕ್ಕಿಂತ ಹೆಚ್ಚು ಬಾರಿ ಪರಮೇಶ್ವರ್ ಅವರು ವಿಚಾರಣೆ ಎದುರಿಸಬೇಕಾಗತ್ತೆ. ಏನಾದರೂ ಅವ್ರಿಗೆ ಸಂಬಂಧ ಕಂಡು ಬಂದರೆ ವಿಚಾರಣೆಗೆ ಎದುರಿಸು. ಅದ್ರ ಜೊತೆಗೆ ಅಕ್ರಮ ಹಣ ಏನಿದೆ ಅದು ಆದರೆ ಅಕ್ರಮವಾಗಿ ಹಣ transfer, what you call as a money laundering ಅಂತ. ಸೊ ಮನಿ ಲಾಂಡ್ರಿಂಗ್ ಅಂತ ವಿಚಾರಗಳು ಏನಾದರೂ ಬಂದರೆ then Doctor Parameshwar will be in a deep soup. He will have to face the music. ಯಾಕಂದರೆ ನನಗೆ ಅನ್ನಿಸುವುದು ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಲೂಪ್ ಹೋಲ್ಸ್ ಹುಡುಕಬೇಕು ಅಂದರೆ ಸಿಕ್ಕೇ ಸಿಕ್ಕಾಕೊಳ್ಳುತ್ತೆ. ನೀವು ಹುಡುಕೋದೊಂದು ಇಂಪಾರ್ಟೆಂಟ್ ಅಷ್ಟೇ. ಟಾರ್ಗೆಟ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ರೆ ಹುಡ್ಕೋದು ಒಂದು ದೊಡ್ಡ ಕೆಲಸ ಅಲ್ಲ. ಅದು ಸಿಕ್ಕಾಕಡೆ ಸಿಕ್ಕಾಕತ್ತೆ ಒಂದು. ಎರಡನೇದಾಗಿ, ಸೊ ರನ್ಯಾ ರಾವ್ ಅವರಿಗೆ ಹಣ ವರ್ಗಾವಣೆ ಮಾಡಿಸುವುದರಲ್ಲಿ ನಿಜವಾಗಿ ಡಾಕ್ಟರ್ ಪರಮೇಶ್ವರ್ ಅವರ ಪಾತ್ರ ಇದ್ದರೆ then he is also in a great trouble. ಯಾಕಂದರೆ ಇದು ಸಣ್ಣ ಹಣ ಅಲ್ಲ, ಯಾಕೆ ವರ್ಗಾವಣೆ ಮಾಡಲಾಯಿತು, ಈ ವರ್ಗಾವಣೆಗೆ ಕಾರಣಗಳೇನು, ಈ ಎಲ್ಲ ವಿವರಗಳನ್ನು ಇಡೀ ಮುಂದೆ ಹೇಳಬೇಕಾಗುತ್ತೆ. ಅದರಿಂದ ಎರಡು ಆದರೂ ಕೂಡ ಒಂದು ಪೊಲಿಟಿಕಲ್ ಟಾರ್ಗೆಟ್ ಆದರೂ ಸಮಸ್ಯೆ. ಪೊಲಿಟಿಕಲ್ ಟಾರ್ಗೆಟ್ ಆದರೆ ಇಡಿಯನ್ನು ಬಿಟ್ಟು ಪೊಲಿಟಿಕಲ್ ಟಾರ್ಗೆಟ್ ಮಾಡಿದ ರಾಜಕಾರಣಿಗಳ ಲಿಸ್ಟ್ ಇದೆ ನೋಡಿ. ದೆಹಲಿ ಮುಖ್ಯಮಂತ್ರಿಯಿಂದ ಹೇಳೋದು ಎಲ್ಲ ಕಡೆ ಆ ಲಿಸ್ಟ್ನಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರ ಹೆಸರು ಸೇರ್ಕೊಳ್ಳುತ್ತೆ. ಒಂದೊಮ್ಮೆ ಏನಾದರೂ ರನ್ಯಾರಾವ್ ಅವರಿಗೆ ದುಡ್ಡು ಕೊಡಿಸಿದ್ರಲ್ಲಿ ಅದು ಯಾವ ರೂಪದ ಹಣ ಏನು ಇಂಥ ಹಲವು ಪ್ರಶ್ನೆಗಳಿವೆ. Then also he will be in trouble. ಒಟ್ಟಾರೆ ಕರ್ನಾಟಕದ ರಾಜಕಾರಣದಲ್ಲಿ ಪರಮೇಶ್ವರ್ ಅವರು you see that trouble ಸಿಕ್ಕಾಕತ್ತಾರೆ ಇದರಿಂದ ಅಂತ. ಇದನ್ನು ಅವರು ದಲಿತ ನಾಯಕರು ಅನ್ನೋ ಕಾರಣಕ್ಕೆ ಮಾಡಲಾಗಿದೆ ಅನ್ನೋ ಮಾತನ್ನು ಪ್ರತಿಕ್ರಿಯೆಯನ್ನು ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅದು ಯಾವುದು ವರ್ಕೌಟ್ ಆಗಲ್ಲ. ದಲಿತ ನಾಯಕರಾಗಲಿ ಯಾರೇ ಆಗಲಿ ನಿಜವಾಗಿ ತೊಂದರೆಗೆ ಸಿಕ್ಕ ಹಾಕಿಕೊಳ್ಳುವ ಚಾನ್ಸಸ್ ಕಾಣ್ತಾ ಇದೆ ಪರಮೇಶ್ವರ್ ಅವರು. ಯಾಕಂದರೆ ಅವರು ಶಿಕ್ಷಣದ ಅತಿ ದೊಡ್ಡ ಸಮೂಹವನ್ನೇ ಕಟ್ಟಿದ್ದಾರೆ ತುಮಕೂರಿನಲ್ಲಿ. ಆ ಕಾಂಟ್ರಿಬ್ಯೂಷನ್ ಮರೆಯೋಕ್ಕಾಗಲ್ಲ. ಆದರೆ ಕಾಂಟ್ರಿಬ್ಯೂಷನ್ ಜೊತೆಗೆ ನಿಮ್ಮ ಲೆಕ್ಕಪತ್ರ, ಅದು ವ್ಯವಹಾರ ಕ್ಲೀನ್ ಆಗಿರಬೇಕು. ಅದು ಇಲ್ಲದಿದ್ದರೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಈಗಿರುವ ಪ್ರಶ್ನೆ ಅಷ್ಟೇ. ಡಾಕ್ಟರ್ ಪರಮೇಶ್ವರ್ ಅವರ ಈ ಪ್ರಕರಣ ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಪ್ರಶ್ನೆ. ಆದರೆ ವೈಯಕ್ತಿಕವಾಗಿ ಅವರ ರಾಜಕಾರಣದ ಮೇಲೆ ಯಾವುದು, ಅವರು ಮುಖ್ಯಮಂತ್ರಿ ಆಗಬೇಕಾದವರು ಅನಿವಾರ್ಯ ಕಾರಣದ ಎಲೆಕ್ಷನ್ ಬಿದ್ದು ಸೋತರು, ಸಿದ್ದರಾಮಯ್ಯನವರ ಇದಾದರು ಆವಾಗ.
ಸೊ ಮುಂದೆ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧಿಸಬಹುದಾದ ವ್ಯಕ್ತಿತ್ವವನ್ನು, ಅನುಭವವನ್ನು ಹೊಂದರು ಡಾಕ್ಟರ್ ಪರಮೇಶ್ವರ್. ಆದರೆ ಈ ಪ್ರಕರಣ ಅದನ್ನು ಮಸಕಾಗುವಂತೆ ಮಾಡಬಹುದು. ಅವರ ಈ ಚಾನ್ಸಸ್ ಏನಿರುತ್ತಲ್ವ, ಅದಕ್ಕೊಂದು ಬಹುದೊಡ್ಡ ಅಡ್ಡಗಾಲ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನನ್ನ ಮೇಲೆ ತಮ್ಮ ಆಶೀರ್ವಾದ ಇರಲಿ. ತಮ್ಮ ಪ್ರೀತಿಯನ್ನು ನನಗೆ ಸದಾ ಕೊಡ್ತಾ ಇರಿ. ನಮಸ್ಕಾರ.